ತೀರ ಸಿಕ್ಕೀತೆ ಮುಂದಿನ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ ಇನ್ನೊಂದೇ ವಿಸ್ಮಯ ತೋರಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡುಗೆ ರಾಮಣ್ಣರೈ. ಉಗ್ರ ಹೋರಾಟಗಳೇನಿದ್ರೂ ಭುಜಂಗನೇ ಸೈ ಅನ್ನುವಷ್ಟರ ಮಟ್ಟಿಗೆ ತನ್ನ ಕಚಗುಳಿಯ ಸಂಭಾಷಣೆ, ಶುದ್ಧ ಮನರಂಜನೆ ಹಾಗೂ ಗಡಿನಾಡಿನಲ್ಲಿ ಕನ್ನಡ ಭಾಷಾ ಅಸ್ಮಿತೆಯ ಬಿಕ್ಕಟ್ಟುಗಳನ್ನ ಅತ್ಯಂತ ನವಿರಾಗಿ ತೆರೆಯ ಮೇಲೆ ತೆರೆದಿಟ್ಟು ಗೆದ್ದಿತು.
I C ಯುನಲ್ಲಿ ಪೇಷಂಟ್ ಇಲ್ಲ ಅಂತ ಹಾಸ್ಪಿಟಲ್ ಅನ್ನು ಮುಚ್ಚೋಲ್ಲ. ಅಸೆಂಬ್ಲಿಗೆ, ಪಾರ್ಲಿಮೆಂಟ್ಗೆ ಸದಸ್ಯರು ಬರೋಲ್ಲ ಅಂತ ಪಾರ್ಲಿಮೆಂಟನ್ನ, ಅಸೆಂಬ್ಲಿಯನ್ನ ಮುಚ್ಚೋಲ್ಲ. ಹಾಗೆ ಎಲ್ಲಿಯವರೆಗೆ ಕನ್ನಡದಲ್ಲಿ ಕಲಿಬೇಕು ಅಂತ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಬಂದು ಕೂರ್ತಾನೋ ಅವನಿಗೆ ಕನ್ನಡದಲ್ಲಿ ಶಿಕ್ಷಣ ಕೊಡೋದು ಸರ್ಕಾರದ ಕರ್ತವ್ಯ. It's a duty of the government.
Bell ಬಾಟಮ್ನ ದಿವಾಕರ್ನ ಪಾತ್ರದಲ್ಲಿ ಸಣ್ಣ ಊರಿನ ತರುಣನೋರ್ವನ ಹುಡುಗಾಟಿಕೆ, ಪ್ರೀತಿ, ಸಾಹಸಗಳಲ್ಲಿ ರಿಷಬ್ ಅಭಿವ್ಯಕ್ತಿಸಿದ ಸಹಜತೆ, ಆ ನೈಜತೆ ನೋಡಿದ್ರೆ ಸ್ವತಃ ರಿಷಬ್ನೊಳಗೊಬ್ಬ ದಿವಾಕರ ಇದ್ದಂತನ್ಸುತ್ತದೆ. ಸಿನಿಮಾ ಜೊತೆಗಿನ ರಿಷಬ್ ಶೆಟ್ಟಿಯವರ ಇಪ್ಪತ್ತು ವರ್ಷಗಳ ಸಹಯಾನದಲ್ಲಿ ರಕ್ಷಿತ್ ಶೆಟ್ಟಿ, ಪ್ರಮೋದ್ ಶೆಟ್ಟಿ ಅಂತ ಹಲವು ಗೆಳೆಯರ ಸುವಿಶಾಲ ಆಲವಿದೆ. ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಎರಡೆರಡು ಬಾರಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಫಿಲ್ಮ್ ಫೇರ್ ಪ್ರಶಸ್ತಿಗಳು ರಿಷಬ್ ಸಿನಿಮಾಗಳಿಂದ ದಣಿಯದಂತೆ ನೆರಳಾದುದನ್ನ ನಾವಿಲ್ಲಿ ನೆನೆಯಬೇಕು. ಪ್ರಗತಿ ಶೆಟ್ಟಿ ರಿಷಬ್ ಶೆಟ್ಟಿಯವರ ಪ್ರಗತಿಯ ಪಥಗಾಮಿ. ಆ ನಗು ನೋಡಿ, ಇದು ಸುಬ್ರಹ್ಮಣ್ಯ ಜೋಡಿ. ರಿಷಬ್ ಶೆಟ್ಟಿ, ನಿಮ್ಮ ಕಾಂತಾರ ಸಿನಿಮಾ ನೂರಾರು ಕೋಟಿಗಳ ದೊಡ್ಡ ವಹಿವಾಟಿನ ಆಚೆಯೂ ನಮ್ಮ ಊರ್ಮನೆಯ ಹಲವು ದೈವಸ್ಥಾನಗಳು ಹೊಸ ರೂಪ ಪಡೆಯಲು, ಧೂಪ ದೀಪ ಕಾಣಲು ನೆಪವಾಯಿತು. ಸಿನಿಮಾ ದೈವ ನರ್ತಕರ ಮಾಶಾಸನದ ಕುರಿತು ಸರ್ಕಾರ ಮಾತನಾಡುವಂತೆ ಮಾಡಿತು. ಕಾಂತಾರದ ನಂತರ ಕೋಲ ಕಟ್ಟುವುದು, ಕೋಲ ನೋಡುವುದು ಧಾರ್ಮಿಕ ನಂಬಿಕೆಗಳಾಚೆ ಹೊಸ ಹುಟ್ಟು ಪಡೆಯಿತು. ಇದು ಆ ಕಾಂತಾರ ಸಿನಿಮಾದ ಫ್ರೇಮಿನ ಆಚೆಗಿನ ಗೆಲುವು. ರಿಷಬ್ ಶೆಟ್ಟಿ, ಖ್ಯಾತಿಯ ಉತ್ತುಂಗದಲ್ಲಿದ್ರೂ ನಿಮ್ಮ ಕಾಲುಗಳಿನ್ನೂ ನೆಲದ ಮೇಲೆಯೇ ಇವೆ. ನೀವು ನೆಲಸಂಪಿಗೆ. ಮನ ಸೋಲದವರುಂಟೆ ನಿಮ್ಮ ಆ ಸಹಜ ಕಂಪಿಗೆ. ತಾರೆಯಾಗಿದ್ರೂ ಮನೆ ಬೆಳಕಿನ ಸೌಮ್ಯತೆ ನಿಮ್ಮದು. ಇಂತಹ ನೀವು ನಮ್ಮವರು, ನಮ್ಮೂರಿನವರು ಎನ್ನುವ ಹೆಮ್ಮೆ ನಮ್ಮದು. ಅದಕ್ಕೆಂದೇ ನಿಮಗೆ ಈ ಊರ ಗೌರವ ಒಪ್ಪಿಸಿಕೊಳ್ಳಿ.
The best actor in a leading role is Rishab Shetty for Kantara.
ಸಾಧನೆ ಇಂಥದ್ದೊಂದು ಪ್ರಪಂಚದ ಸಾಧನೆಯನ್ನ ಮಾಡಿದಂತಹ ಒಬ್ಬ ವ್ಯಕ್ತಿ ನಮ್ಮ ನಿಮ್ಮ ಪ್ರೀತಿಯ ಕುಂದಾಪುರದವರು ಅನ್ನುವಂಥದ್ದು ನಮ್ಮ ಮಾಲಿನ ನಮ್ಮ ಪಾಲಿನ ಹೆಮ್ಮೆ. ಶೆಟ್ರೆ, ನಿಮಗಿದು ನಮ್ಮ ನಮ್ಮೂರಿನ ಹಲವು ಗಣ್ಯರು, ಹಲವು ಮಾನ್ಯರು, ಇವರೆಲ್ಲರ ಸಮಕ್ಷಮದಲ್ಲಿ ನಿಮ್ಮ ಉಪಸ್ಥಿತಿಯಲ್ಲಿ ನಮ್ಮೂರಿನ ಹೆಮ್ಮೆ ಕಸಿ ವಸ್ತ್ರ, ಇದು ಯಕ್ಷಗಾನದಲ್ಲಿ ಕೈಮಗ್ಗದಲ್ಲಿ ನೇಯಲ್ಪಡುವಂತಹ ಒಂದು ವಿಭಿನ್ನವಾದಂತಹ ವಸ್ತ್ರ. ಅದನ್ನ ನಮ್ಮೆಲ್ಲರ ಹೆಮ್ಮೆಯ ದ್ಯೋತಕವಾಗಿ ಈ ಜೋಡಿಗೆ ಅರ್ಪಿಸುತ್ತಾ ನಮ್ಮ ಊರ ಗೌರವದ ಘಮವನ್ನ ಹೆಚ್ಚಿಸುತ್ತಿದ್ದೇವೆ. ಒಪ್ಪಿಸಿಕೊಳ್ಳಿ ದಂಪತಿಗಳೇ. ಹಾಗೆ ಶ್ರೀಮತಿ ಪ್ರಗತಿ ಶೆಟ್ಟಿ ಅವರಿಗೆ ಈ ಬಾರಿಯ ನಮ್ಮ ಪ್ರಮುಖ ಪ್ರಾಯೋಜಕರಲ್ಲಿ ಒಬ್ಬರಾದಂತಹ ವಿಜಯಲಕ್ಷ್ಮಿ ಸ್ಯಾರೀಸ್ ಅವರ ಒಂದು ವಿಶೇಷವಾದಂತಹ ಅಪ್ಪಟ ರೇಷ್ಮೆ ಸೀರೆಯನ್ನ ಅವರ ಮಡಿಲಿಗಿಡುತ್ತಿದ್ದೇವೆ ಪ್ರೀತಿಯೊಂದಿಗೆ. ಶ್ರೀಮತಿ ಅಂಜಲಿ ವಿಜಯ್, ದಯಮಾಡಿ ಅದನ್ನ ಅವರು ಒಪ್ಪಿಸಿಕೊಳ್ಬೇಕಾಗಿ ವಿನಂತಿಸಿಕೊಳ್ತೇನೆ.